ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದಲ್ಲಿ ದೇವರ ಮುಂದೆ ಕುಳಿತು ನಿನ್ನ ಹೃದಯವನ್ನು ತೆರೆದು ಪಿಸು ಮಾತುಗಳೊಂದಿಗೆ ನೀ ಮಾತನಾಡುವಂತಹ ಸಮಯವಾಗಿದೆ. ನಿನ್ನ ಜೀವಿತವನ್ನ ಒಮ್ಮೆ ಪರಿಶೀಲಿಸುವ ಸಮಯವು ಇದಾಗಿದೆ. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಆಳವಾಗಿ ಚಿಂತಿಸು, ಮೌನವಾಗಿ ಚಿಂತಿಸು, ನಿನ್ನ ಮನಸ್ಸನ್ನು ಏಕಾಗ್ರತೆಯಿಂದಿಟ್ಟು ನೀ ಚಿಂತಿಸು. ನಿನ್ನ ಜೀವನದಲ್ಲಿ ನೀನು ಯೌವನಸ್ಥನಾಗಿರಬಹುದು, ಯುವಕ ಯುವತಿಯಾಗಿರಬಹುದು, ಅಥವಾ ವಿವಾಹ ಜೀವಿತದ ಮೆಟ್ಟಲೇರಿರಬಹುದು, ವಿವಾಹದ ಜೀವಿತದಲ್ಲಿ ಪತಿಯನ್ನು ಪತ್ನಿಯನ್ನು ಪಡೆದುಕೊಂಡಿರಬಹುದು, ಮಕ್ಕಳನ್ನು ಪಡೆದುಕೊಂಡಿರಬಹುದು. ನಿನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಉದಯವಾಗಬಹುದು, ಅಯ್ಯೋ ನಾನು ಎಷ್ಟು ಸಂತೋಷವಾಗಿದ್ದೆ, ಎಷ್ಟು ಸಮಾಧಾನವಾಗಿದ್ದೆ, ಎಷ್ಟು ನೆಮ್ಮದಿಯಿಂದಿದ್ದೆ, ಅಯ್ಯೋ ಈಗ ನನ್ನ ಜೀವನ ಹೀಗೆ ಆಗಿ ಹೋಯ್ತಲ್ಲ, ನನ್ನ ಸಂತೋಷ ಎಲ್ಲ ಹಾಳಾಗಿ ಹೋಯ್ತಲ್ಲ, ನನ್ನ ಸಂತೋಷ ಎಲ್ಲ ನಶಿಸಿ ಹೋಯ್ತಲ್ಲ, ಈ ಮದುವೆ ಮಾಡಿಕೊಂಡ ಕಾರಣ ಈ ಗಂಡನಿಂದ ಅಯ್ಯೋ ನನಗಿದ್ದಿದ್ದೆಲ್ಲ ಹೋಯ್ತಲ್ಲ, ಈ ಹೆಂಡತಿಯಿಂದ ನನಗಿರೋ ಸಮಾಧಾನ ಎಲ್ಲ ಹೋಯ್ತಲ್ಲ, ಅಯ್ಯೋ ಈ ಮಕ್ಕಳನ್ನ ಎತ್ತಿದ್ರಿಂದ ನನಗಿರುವಂತಹ ಸಂತೋಷವೆಲ್ಲ ಹೋಯ್ತಲ್ಲ, ಎಷ್ಟು ಹೋರಾಟ ಎಂಬುದಾಗಿ ಚಿಂತಿಸುವ ಮನುಷ್ಯನು ನಾನು ಮತ್ತು ನೀವಾಗಿದ್ದೇವೆ. ಕಳ್ಳನಂತೆ ನಮ್ಮ ಸಂತೋಷ, ಸಮಾಧಾನ, ಪ್ರೀತಿ ಎಲ್ಲವೂ ಕೊಳ್ಳೆ ಹೊಡೆಯಲ್ಪಡುತ್ತದೆ. ಹೌದು, ಇದರ ನಿಮಿತ್ತವಾಗಿ ಚಿಂತಿಸಿ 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 ಚಿತೆಗೆ ಒಳಗಾಗುತ್ತೇವೆ. ಚಿಂತಿಸಿ ಚಿಂತಿಸಿ ಕುಡುಕರಾಗುತ್ತಾರೆ. ಚಿಂತಿಸಿ ಚಿಂತಿಸಿ ಮನೋವೇದನೆಗೊಳಗಾಗುತ್ತೇವೆ. ಚಿಂತಿಸಿ ಚಿಂತಿಸಿ ದುಶ್ಚಟಗಳಿಗೆ ಬಲಿಯಾಗುತ್ತೇವೆ. ಚಿಂತಿಸಿ ಚಿಂತಿಸಿ ಕೆಲವು ಬಾರಿ ಆತ್ಮಹತ್ಯೆಗೆ ಹೋಗಬೇಕೆಂಬ ಹೋರಾಟಕ್ಕೆ ಹೋಗುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ, ನಿನ್ನ ಜೀವಿತ, ನನ್ನ ಜೀವಿತದಲ್ಲಿ ಇರುವಂತಹ ಹೋರಾಟಗಳು ಯಾವ ಕಾರಣಕ್ಕಾಗಿ, ಯಾವಕ್ಕಾಗಿ? ದಿನಂಪ್ರತಿ ಪ್ರಾರ್ಥಿಸುತ್ತಾ ಇದ್ದೇವೆ, ದಿನಂಪ್ರತಿ ಬಲಿಪೂಜೆಗೆ ಹೋಗುತ್ತೇವೆ, ಧ್ಯಾನವನ್ನು ಧ್ಯಾನಿಸುತ್ತೇವೆ, ಸ್ತುತಿಸುತ್ತೇವೆ, ಆರಾಧಿಸುತ್ತೇವೆ, ಮಹಿಮೆಪಡಿಸುತ್ತೇವೆ. ಆದರೆ ಯಾಕೆ ಈ ಹೋರಾಟ, ಯಾಕೆ ಈ ಹೋರಾಟ, ಯಾಕೆ ಈ ದುಃಖ, ಯಾಕೆ ಈ ಕಣ್ಣೀರು? ಚಿಂತಿಸು, ಚಿಂತಿಸು. ನಿನ್ನ ದೇವರಲ್ಲಿ ನೀನಿಟ್ಟಿರುವಂತಹ ಭರವಸೆಯ ಆ ಮೌಲ್ಯ ಎಷ್ಟರ ಮಟ್ಟಿಗೆ ಶ್ರೇಷ್ಠವಾಗಿದೆ. ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ಕೆಲವು ಬಾರಿ ಬರುವಂತಹ ಹೋರಾಟಗಳು ನಿನ್ನನ್ನು ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುವುದಕ್ಕಾಗಿ, ನೀನು ಸಂಪೂರ್ಣವಾಗಿ ಲೋಕವನ್ನು ಜಯಿಸಲು ಶಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ, ನೀನು ದೇವರ ಸಾಮ್ರಾಜ್ಯಕ್ಕಾಗಿ ಆತೊರೆಯಲು ರಕ್ಷಾ ಕವಚವನ್ನು ತೊಟ್ಟುಕೊಳ್ಳುವುದಕ್ಕಾಗಿ ಆಗಿದೆ. ನಿನ್ನ ಜೀವಿತದಲ್ಲಿ ಬರುವಂತಹ ನೋವು, ಭಾರ, ವೇದನೆ, ದುಃಖ, ಅವಮಾನ, ಕಣ್ಣೀರು ಇವೆಲ್ಲವೂ ವಿಶ್ವಾಸಿಗೆ ಬರುವಂತಹ ಹೋರಾಟ ಒಂದು ಒಂದು ರೀತಿ, ಸಾಮಾನ್ಯವಾಗಿ ಪ್ರಾಪಂಚಿಕವಾಗಿ ಜೀವಿಸುವನಿಗೆ ಬರುವಂತಹ ಹೋರಾಟ ಒಂದು ರೀತಿ.
ಇವೆಲ್ಲವನ್ನು ಜಯಿಸಲು ಶಕ್ತರಾಗಲು ನಾನು ಮತ್ತು ನೀವು ದೇವರ ಸಾನ್ನಿಧ್ಯದಲ್ಲಿ ಕುಳಿತುಕೊಳ್ಳಬೇಕು. ಕೀರ್ತನೆಗಾರ ಹೇಳುತ್ತಾನೆ, ನೂರ ಎರಡನೇ ಅಧ್ಯಾಯದಲ್ಲಿ ಮೂರನೇ ವಚನದಲ್ಲಿ ನುಡಿಯುತ್ತಾನೆ, ಮಾಯವಾಗುತ್ತಿದೆ ನನ್ನೀ ಜೀವಮಾನ ಹೊಗೆಯಂತೆ, ಮಾಯವಾಗುತ್ತಿದೆ ನನ್ನ ಜೀವಮಾನ ಹೊಗೆಯಂತೆ, ಉರಿಯುತ್ತಿದೆ ಎನ್ನೆಲುಬುಗಳು ಒಲೆಯಲಿಟ್ಟ ಕೊರಡಿನಂತೆ. ಚಿಂತಿ ಹೌದಲ್ಲ, ನಿನ್ನ ಜೀವಿತವನ್ನು ಚಿಂತಿಸಿ ನೋಡು, ಎಲ್ಲವೂ ಮಾಯವಾಗುತ್ತಿದೆ. ನೀನು ಎಣಿಸಿದೆಲ್ಲವೂ ಮಾಯವಾಗುತ್ತಿದೆ. ನಿನ್ನ ಕನಸುಗಳು ಮಾಯವಾಗುತ್ತಾ ಇದೆ, ನಿನ್ನ ಸಂತೋಷಗಳು ಮಾಯವಾಗುತ್ತಾ ಇದೆ, ನಿನ್ನ ನಗು ಮಾಯವಾಗುತ್ತಾ ಇದೆ, ನಿನ್ನ ಪ್ರೀತಿ ಮಾಯವಾಗುತ್ತಾ ಇದೆ, ನೀನು ಪ್ರೀತಿಸಿದವರು ಮಾಯವಾಗುತ್ತಾ ಇದ್ದಾರೆ, ಸಕಲವೂ ಮಾಯವಾಗುತ್ತಾ ಇದೆ. ನಿನ್ನ ಹಣ ಆಸ್ತಿಯು ಮಾಯವಾಗುತ್ತಾ ಇದೆ, ನಿನಗೆಂದಿರುವುದೆಲ್ಲವೂ ಮಾಯವಾಗುತ್ತಾ ಇದೆ. ಒಲೆಯಲ್ಲಿಟ್ಟಂತಹ ಬೆಂಕಿಯಂತೆ, ಕೆಂಡದಂತೆ ಎಲುಬುಗಳು ಉರಿಯುತ್ತಾ ಇದೆ. ರಾತ್ರಿಯೆಲ್ಲ ನಿದ್ರೆ ಮಾಡಲು ಸಾಧ್ಯವಾಗುತ್ತಾ ಇಲ್ಲ. ಎಲ್ಲಿ ಕುಳಿತರೂ ಚಿಂತನೆ, ಅಯ್ಯೋ ಈಗ ಆಗಿ ಹೋಯ್ತಲ್ಲ, ಅಯ್ಯೋ ಹೀಗೆ ಆಗಿ ಹೋಯ್ತ, ಹೀಗೆ ಸಂಭವಿಸಿ ಹೋಯ್ತಲ್ಲ ಎಂದು ಗಂಡನನ್ನು ಕುರಿತು, ಹೆಂಡತಿಯನ್ನು ಕುರಿತು, ಮಕ್ಕಳನ್ನು ಕುರಿತು, ಜೀವನವನ್ನು ಕುರಿತು ಚಿಂತಿಸುವ ಚಿಂತನೆಗಳು ಒಲೆಯಲ್ಲಿ ಉರಿಯುವ ಕೆಂಡದಂತೆ ನಮ್ಮ ಎಲುಬುಗಳು ನಮ್ಮನ್ನು ನಿದ್ರಿಸಲು ಸಹ ಬಿಡುತ್ತಿಲ್ಲ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನಗೆ ಒಂದೇ ಒಂದು ಮಾರ್ಗ, ನಿನ್ನ ದೇವರಿಗೆ ಅವುಗಳೆಲ್ಲವನ್ನು ಸಮರ್ಪಿಸು. ದೈವ, ನಿನ್ನ ಚಿತ್ತದಂತಾಗಲಿ, ಈ ಕಷ್ಟದ ಕೊಡವನ್ನು ಸವಿಯಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಇವುಗಳನ್ನು ಸಹಿಸುವ ಶಕ್ತಿ ನನಗೆ ಕೊಡಿರಿ ಎಂದು ಪ್ರಾರ್ಥಿಸು. ನಿನ್ನ ಆಧ್ಯಾತ್ಮಿಕ ಜೀವಿತದಲ್ಲಿ ಪ್ರತಿ ದಿನವೂ ನಿನ್ನ ದೇವರ ಮುಂದೆ ಕುಳಿತುಕೊಳ್ಳುವ ನಿನ್ನ ವಿಶ್ವಾಸವು ಎಷ್ಟು ಮಹತ್ತರವಾದದ್ದು ಎಂಬುದನ್ನು ಗಾಂಭೀರ್ಯವಾಗಿ ನೀ ಚಿಂತಿಸು. ನೀನು ವಿಶ್ವಾಸಿ, ನಿನ್ನಲ್ಲಿ ಆಳವಾದ ವಿಶ್ವಾಸವಿದೆ, ಬೇರೂರಿದಂಥ ವಿಶ್ವಾಸವಿದೆ. ಆದರೆ ಸೈತಾನನು ಅದನ್ನು ಕಿತ್ತು ಹಾಕಲು ನಿನ್ನ ಮೇಲೆ ಒಡ್ಡುವಂತಹ ಕುತಂತ್ರಗಳನ್ನ, ನಿನ್ನ ಮೇಲೆ ಒಡ್ಡುವಂತಹ ಶೋಧನೆಗಳನ್ನು ಜಯಿಸಲು ನೀ ಶಕ್ತವಾಗಿರು. ನನ್ನ ಸಹೋದರನೇ, ಸಹೋದರಿಯೇ, ಶಕ್ತವಾಗಿರು. ಚಿಂತಿಸು, ಸೋತು ಹೋಗಬೇಡ, ಕೊರಗಿ ಹೋಗಬೇಡ, ನಿತ್ರಾಣನಾಗಬೇಡ, ಕೆಟ್ಟ ಆಲೋಚನೆಗೆ ಹೋಗಬೇಡ, ಕೆಟ್ಟ ಚಿಂತನೆಗೆ ಹೋಗಬೇಡ. ಕೀರ್ತನೆಗಾರ ನೂರ ಎರಡನೇ ಅಧ್ಯಾಯ ಮೂರನೇ ವಚನ, ಮಾಯವಾಗುತ್ತಿದೆ ನನ್ನ ಜೀವಮಾನ ಹೊಗೆಯಂತೆ, ಉರಿಯುತ್ತಿವೆ ಎಲುಬುಗಳು ಒಲೆಯಲಿಟ್ಟ ಕೊರಡಿನಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ನೂರ ಎರಡನೇ ಅಧ್ಯಾಯ ವಾಕ್ಯ ಮೂರು. ಮಾಯವಾಗುತ್ತಿದೆ ನನ್ನ ಜೀವಮಾನ ಹೊಗೆಯಂತೆ, ಉರಿಯುತ್ತಿವೆ ನನ್ನ ಎಲುಬುಗಳು ಒಲೆಯಲಿಟ್ಟಿರುವ ಕೊರಡಿನಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೇ.
ಕೀರ್ತನೆ ನೂರ ಎರಡು ಮೂರನೇ ವಾಕ್ಯ. ಮಾಯವಾಗುತ್ತಿದೆ ನನ್ನೀ ಜೀವಮಾನ ಹೊಗೆಯಂತೆ, ಹೊರೆಯುತ್ತಿವೆ ಎನ್ನೆಲುಬುಗಳು ಒಲೆಯಲಿಟ್ಟ ಕೊರಡಿನಂತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೇ.
ಅಪ್ಪ ತಂದೆಯೇ, ಓ ಜೀವಂತ ನಿಜದೇವರಾಗಿರೋ ಸರ್ವೇಶ್ವರರೇ, ನಿಮ್ಮ ವಾಕ್ಯಗಳು ಮಧುರ, ನಿಮ್ಮ ವಾಕ್ಯಗಳು ಶಕ್ತಿ, ನಿಮ್ಮ ವಾಕ್ಯಗಳು ನಮಗೆ ಕೃಪೆಯಾಗಿದೆ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಕಣ್ಣೀರಿನ ಭಾರದಿಂದಿರುವಂತಹ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಅವರ ದುಃಖಗಳನ್ನು ಹೋಗಲಾಡಿಸಿರಿ ಸ್ವಾಮಿ. ಅವರ ಮನಸ್ಸಿನಲ್ಲಿರುವಂತಹ ನೋವು, ವೇದನೆ, ಅವಮಾನಗಳೆಲ್ಲವನ್ನ ನಿವಾರಿಸಿರಿ ಸ್ವಾಮಿ ದೇವ. ಅಪ್ಪ ತಂದೆಯೇ, ಇಗೋ ಸ್ವಾಮಿ, ಕಳೆದುಕೊಂಡಿರುವಂತಹ ಮಕ್ಕಳ ಸಮಾಧಾನವನ್ನು ಕೊಡಿರಿ ಸ್ವಾಮಿ. ಹೌದು ರಾಜ, ಅವರೆಲ್ಲರ ನೋವು ಸಂತೋಷಗಳೆಲ್ಲವೂ ಮಾಯವಾಗಿದೆ ರಾಜ. ಅಪ್ಪ, ದುಃಖಗಳು ಭಾರವಾಗಿ ಹೊರೆಯಾಗಿದೆ ರಾಜ. ಕರುಣಿಸಿರಿ ಸ್ವಾಮಿ. ಸ್ವಾಮಿ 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 ಎಂದು ಕೂಗು ಕರೆಯುತ್ತಿರುವಂತಹ ಎಲ್ಲ ಮಕ್ಕಳನ್ನು ಅಭಿಷೇಕಿಸಿರಿ ಸ್ವಾಮಿ. ಇವರ ಕುಟುಂಬವನ್ನು ಸ್ವಾಮಿ ಕಾದುಕೊಳ್ಳಿರಿ ಸ್ವಾಮಿ. ಅಪ್ಪ, ಇವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ವಾಸ ಮಾಡುವ ಮನೆಗಳನ್ನು ಉದ್ಧಾರಗೊಳಿಸಿ ಶಾಂತಿಯನ್ನು ಕೊಡಿರಿ ಸ್ವಾಮಿ. ಅಪ್ಪ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಇವರ ಮಿತ್ರನಾಗಿಸಿರಿ ಸ್ವಾಮಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು ಆಶೀರ್ವದಿಸಿರಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನು, ಒಡಹುಟ್ಟಿದವರನ್ನು, ಬಂಧುಗಳನ್ನು, ಮಿತ್ರರನ್ನು ಆಶೀರ್ವದಿಸಿರಿ ಸ್ವಾಮಿ. ಅಪ್ಪ, ಇವರ ಜೀವಿತದಲ್ಲಿ ಈ ಚಿಂತನೆಗಳು ಇವರನ್ನು ಸ್ವಾಮಿ ಆಶೀರ್ವಾದಕ್ಕೆ ಕರೆದೊಯ್ಯುವಂತೆ ಮಾಡಿರಿ ಸ್ವಾಮಿ. ಈ ಚಿಂತನೆಯನ್ನು ಪರರಿಗೆ ಶೇರ್ ಮಾಡಿಕೊಳ್ಳುವಂತ, ಹಂಚಿಕೊಳ್ಳುವಂತಹ, ಪರರ ವಿಶ್ವಾಸವನ್ನು ಬಲಪಡಿಸುವಂತಹ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳು ನಿಮ್ಮ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.